ಮೋಸ ಆಯ್ತು ನಿಂಗೆ.
ನಮ್ದು 6 ವರ್ಷದಿಂದ ಲವ್ ರೀ.
ಹ್ಞೂ.
ಅದು ಮೊದ್ಲು ನಂಬಿಸಿ ನಂಬಿಸಿ ನಿನ್ನ ಮದ್ವೆ ಆಕಿನ ಅಂತೇಳಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡ್ರಿ. ಆಮೇಲೂ ಅದು ಫೋಟೋ ಬ್ಯಾಡ, ಇದೆಲ್ಲ ಸರಿ ಆಗಂಗಿಲ್ಲ ಅಂತಂದ್ರೂ ಆ ಫೋಟೋ ತೋರಿಸನು ಮತ್ತು ನನ್ನ ಜೊತೆ ದೈಹಿಕವಾಗಿ ಇಟ್ಕೊಂಡ್ರಿ. ಇದೆಲ್ಲ ಬ್ಯಾಡ ಅಂತಂದ್ರೂ ನಾ ಬ್ಯಾರೆದವನ ಜೊತೆ ಮದ್ವೆ ಆದ್ರೂ ಆ ಮದ್ವೆ ಗಂಡ ಮನಿಗನ ಮದ್ವೆ ಆದ ದಿನಾನ ಬಂದು ಅಲ್ಲೇ ಇವ್ರಿಗೆ ನನ್ನ ಜೊತೆ ಆಕಿನ ಬಿಡುವುದಿಲ್ಲ, ಆಕಿನ ಆಕಿನ ಅಂತ ಅವ್ರಿಗೆ ಧಮ್ಕಿ ಹಾಕಿ ಅವ್ರ ಮನೆ ವಾಸ್ತು ಐತ್ರಿ. ಅದು ಅಲ್ಲಿ ಒಂದು ವಾರ ಕರ್ಕೊಂಡು ಹೋಕ್ಕೀನಿ ಆಕಿನ ಅಂತೇಳಿ ಧಮ್ಕಿ ಹಾಕಿ ಬಂದಾನ್ರಿ. ಅಲ್ಲಿ ಅದಾದ ಮಾರನೇ ದಿನಾನ ನನ್ನ ಗಂಡಗೆ ಫೋಟೋ ಬಿಟ್ಟಾನ್ರಿ. ನಮ್ದು ಇದಾಗಿದ್ದು ಫೋಟೋ, ಹಾಂ, ಫೋಟೋ ಬಿಟ್ಟಾನ್ರಿ.
ಜೊತೆಗಿದ್ದು.
ಈಗ ಅವ್ರು ನನ್ನ ಗಂಡನ ಮನೆಯವರು ಇಟ್ಕೋದಿಲ್ಲ ಅಂತ ಅನ್ನತ್ತಾರ್ರಿ, ನಮ್ಮ ಅಪ್ಪ ಅವ್ವನೂ ಇಟ್ಕೋದಿಲ್ಲ ಅನ್ನತ್ತಾರ್ರಿ. ಈಗ ನಂಗೊಂದು ಏನಾರ ನ್ಯಾಯ ದೊರಕಿಸ್ಕೊಂಡು.
ಏನು ನಮ್ಮ ಹೆಸರು ಒಂದು
ಮುತ್ತುರಾಜ್ ರೀ.
ಪೂರ್ತಿ ಹೆಸರು?
ಮುತ್ತುರಾಜ್ ಬಸವರಾಜ್ ಇಟ್ಗಿ.
ಎಲ್ಲಿರ್ತಾರೆ ಅವರು?
ಸೋಮಾರಪೇಟೆ ನೇಕಾರನೊಳಗೆ.
ಅಂದ್ರೆ ನಿಂಗೇನು ನಂಬಿಸಿದೆನಮ್ಮ ಅವನು?
ಹಾಂ ರೀ.
ಹ್ಞೂ. ಏನಂತ?
ಮದ್ವೆ ಆಕಿನ ಆಕಿನ ಅಂತೇಳಿ ನಂಬಿಸಿ ನನ್ನ ಜೊತೆ ದೈಹಿಕವಾಗಿ ಸಂಪರ್ಕ ಇಟ್ಕೊಂಡು ನಾ ಬ್ಯಾಡ ಅಂದ್ರನು.
ನಿಂಗೆ ಹೆಂಗೆ ಪರಿಚಯ ಹೆಂಗೆ ಆಯ್ತವ?
ನಮ್ದು ಅವ್ರದ್ದು ಅಪೋಸಿಟ್ ಮನೆ ರೀ.
ಹಾಂ, ಒಂದೇ ಮನೆ.
ಅದು ಫೋನ್ ಒಳಗೆ ಕಾಂಟ್ಯಾಕ್ಟ್ ಆಗಿ ಆಗಿ ಫ್ರೆಂಡ್ಸ್ ಇದ್ದಿದ್ದು ಲವರ್ಸ್ ಆಗಿ, ಇದು ಲವರ್ಸ್ ಇದ್ದ ಇದು ಹಿಂಗೆ ದೈಹಿಕವಾಗಿ ಬ್ಯಾಡ ಅಂದ್ರೂ ನನ್ಗೆ ಇದನ್ನು ಒತ್ತಾಯ ಮಾಡಿ ಹಿಂಗೆ ಮಾಡಿ ಹಂಗೆ ಮೋಸ ಮಾಡಿ.
ಅಲ್ಲ, ಈಗ ಅವ್ನು ಲವ್ ಮಾಡತ್ತಿದ್ದಿಲ್ಲ ನೀನು ಲವ್ ಮಾಡತ್ತಿದ್ದ ನಂತರ ಈಗ ಬೇರೆದವ್ನ ಯಾಕೆ ಮದುವೆ ಮಾಡ್ತಾನೆ?
ಅವರು ಇದೆಲ್ಲ ಬ್ಯಾಡ, ಸರಿ ಹೋಗುದಿಲ್ಲ ಅಂತ ನಮ್ಮ ಅಪ್ಪ ನಮ್ಮವ್ವ ಹೇಳಿದ್ದ ಕೇಳ್ತೀನಿ ಅಂತಂದ ಮದ್ವೆ ಆಗೀನಿ ರೀ ನಾ ರೀ.
ಅವ್ ಮದುವೆ ಆಗಂಗಿಲ್ಲ ಅಂತ ಹೇಳ.
ಅವ ಒಲ್ಲೆ ಅಂದನ?
ಆಗಂಗಿಲ್ಲ ಅಂದಾನ್ರಿ ಅವ್ರಿ.
ಅವಲ್ಲ, ಅವ್ನು ನಿಮ್ಮ ಖಾಸಗಿ ಫೋಟೋ ವಿಡಿಯೋ ಮಾಡ್ಕೊಂಡಿದ್ದಾನ ಅವನು, ಮಾಡ್ಕೊಂಡಿದ್ದಾನೆ ನಿಮ್ಮ ಜೊತೆ ಇದ್ದಿದ್ದು.
ಹಾಂ ರೀ, ಹಾಂ ರೀ, ಹಾಂ ರೀ.
ಅವು
ಅದನ್ನೇನು ಬ್ಲ್ಯಾಕ್ ಮೇಲ್ ಮಾಡಾಕತ್ತಾನ?
ಹಾಂ ರೀ.
ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ.
ಅದು ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿನ ಮತ್ತು ದೈಹಿಕವಾಗಿ ಇಟ್ಕೊಂಡು ಮತ್ತು ಈಗ ಮತ್ತೆ ಮದ್ವೆ ಆದಿಂದ ಅವತ್ತು ಮನೆಗೆ ಬಂದು ರೀ.
ಹಾಂ.
ಈಗ ಆ ಫೋಟೋನ ಅವ್ರಿಗೆ ಬಿಟ್ಟಾನ್ರಿ ಈಗ ರೀ. ಮತ್ತು ರೀ ಗಂಡನ ಮನ್ಯಾನವ್ರು, ಹಾಂ ರೀ, ಅವ್ರು ಬ್ಯಾಡ ಅಂತ ಅನ್ನತ್ತಾರ ರೀ ಈಗ ರೀ.
ಈಗ ಅವ್ರ ಗಂಡನ ಮನೆಯವ್ರು ಏನಂತಾರಪ್ಪ?
ಈಗ ನಿಂದು ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ದೇನು?
ಹಾಂ ರೀ.
ಹಾಂ,
ಎಷ್ಟು
14,
ಅಲ್ಲೇ ಬಂದಿದ್ದ?
ಮದುವೆಗೆ ಎಷ್ಟು ದಿನ ಆತು ಕುಸ್ತ?
ಹ್ಞೂ ರೀ, ಅಲ್ಲೇ ಬಂದು ಒಂದು 8 ದಿನ ಆತು ರೀ.
8 ದಿನ ಆತದ.
ಹ್ಞೂ, 14ನೇ ತಾರೀಕಿಗೆ ರೀ.
ಎಷ್ಟನೇ ತಾರೀಕಿಗೆ ಮದುವೆ ಆಯ್ತು? ಹ್ಞೂ. ಈಗ ಏನು ಪೊಲೀಸರು ಕಂಪ್ಲೇಂಟ್ ತಗೋವಲ್ರ ಏನು?
ಮೂರು ಯಾವ್ದು ಅವತ್ತನ ಕೊಟ್ಟೈತ್ರಿ ಕಂಪ್ಲೇಂಟ್ ರೀ.
ಯಾವತ್ತು?